ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಆಲಪ್ನವ್ರೇ ಆಲಪ್ನವ್ರೇ ನೀವೇ ಹೇಳ್ರಿ ಕೋಳಿ ಹಿಡ್ದಿದ್ದು, ಕಾಳಮ್ನವ್ರೇ ನೀವೇ ಹೇಳ್ರಿ ಕತ್ತು ಕೈದಿದ್ದು, ಕಾಳಮ್ನವ್ರೇ ನೀವೇ ಹೇಳ್ರಿ ಕತ್ತು ಕೈದಿದ್ದು. ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಕರಿಯಪ್ಪನವ್ರೇ ಕರಿಯಪ್ಪನವ್ರೇ ನೀವೇ ಏನ್ರಿ ಸಾರ ಹಚ್ಚಿದ್ದು, ಸರೋಜಮ್ನವ್ರೇ ನೀವೇ ಏನ್ರಿ ಸಾರು ಮಾಡಿದ್ದು, ಸರೋಜಮ್ನವ್ರೇ ನೀವೇ ಏನ್ರಿ ಸಾರು ಮಾಡಿದ್ದು. ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಅಂದದಿಂದ ಸಾಕಿದ್ ನಾವ ಚಂದದ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ, ಯಾರ ಮುರ್ದು ತಿಂದ್ರು ಕಂಡ್ರೆ ಮೊಟ್ಟೆ ಕೋಳಿಯ. ಧನ್ಯವಾದಗಳು.